Hello friends, good morning everybody. September ಇಪ್ಪತ್ತೊಂಬತ್ತರ ಪ್ರಚಲಿತ ಘಟನೆಗಳನ್ನು ನೋಡೋಣ. So let me start the class friends. ನೋಡಿ, ಫಸ್ಟ್ ಕ್ವಶನ್ ಏನಿದೆ, I forest forum ಭಾರತದಲ್ಲಿ ಗಾಳಿಯ ಗುಣಮಟ್ಟ ನಿರ್ವಹಣೆಯ ವರದಿಯನ್ನು ಯಾವ ಸಂಸ್ಥೆ ಸಹಯೋಗದೊಂದಿಗೆ ಬಿಡುಗಡೆ ಮಾಡಿದೆ? ಸೊ ನೋಡಿ, I forest forum ಭಾರತದಲ್ಲಿ ಒಂದು ಗಾಳಿಯ ಗುಣಮಟ್ಟ ನಿರ್ವಹಣೆಯ ವರದಿಯನ್ನು ಯಾವ ಸಂಸ್ಥೆಯೊಂದಿಗೆ ಅದು ಸೇರಿ ಈ ವರದಿಯನ್ನು ಬಿಡುಗಡೆ ಮಾಡಿದೆ ಅಂತಂದರೆ, ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದರೆ ನೋಡಿ, option C World Bank is the right answer. ನೋಡಿ, ವಿಶ್ವ ಬ್ಯಾಂಕಿನ ವಿಶ್ವ ಬ್ಯಾಂಕ್ನ ಗುಂಪಿನ ಬೆಂಬಲದೊಂದಿಗೆ ಪರಿಸರ ಸುಸ್ಥಿರತೆ ಮತ್ತು ತಂತ್ರಜ್ಞಾನಕ್ಕಾಗಿ ಅಂತಾರಾಷ್ಟ್ರೀಯ ವೇದಿಕೆಯಿಂದ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಸೊ ಈ ವರದಿಯ ಪ್ರಕಾರ ಭಾರತವು ಮುಂದಿನ ಐದು ವರ್ಷಗಳಲ್ಲಿ ಕನಿಷ್ಠ ಹತ್ತು ಲಕ್ಷ ಜನರಿಗೆ ವಾಯು ಗುಣಮಟ್ಟ ನಿರ್ವಹಣೆಗಾಗಿ ತರಬೇತಿ ನೀಡಬೇಕಾಗಿದೆ. ಸೊ I forest ಫೋರಂನ ಒಂದು ವರದಿಯ ಪ್ರಕಾರ ಭಾರತವು ಐದು ವರ್ಷಗಳಲ್ಲಿ ಕನಿಷ್ಠ ಹತ್ತು ಜ ಲಕ್ಷ ಜನರಿಗೆ ವಾಯು ಗುಣಮಟ್ಟ ನಿರ್ವಹಣೆಗಾಗಿ ತರಬೇತಿಯನ್ನು ನೀಡಬೇಕಾಗಿದೆ ಅಂತ ವರದಿ ಹೇಳುತ್ತದೆ. ಇನ್ನು ದೇಶದಲ್ಲಿ ವಾಯು ಮಾಲಿನ್ಯವನ್ನು ನಿರ್ವಹಿಸಲು ಎರಡು ಪಾಯಿಂಟ್ ಎರಡು ಮಿಲಿಯನ್ ಉದ್ಯೋಗಿಗಳು ಉದ್ಯೋಗಿಗಳೊಂದು ಅಗತ್ಯ ಇರುತ್ತದೆ ಅಂತ ಹೇಳುತ್ತೆ. ಇನ್ನು ವಾಯು ಮಾಲಿನ್ಯದ ಸಮಸ್ಯೆಯನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಲು ಸಾಮರ್ಥ್ಯ ನಿರ್ಮಾಣಕ್ಕಾಗಿ ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮದ ಅಗತ್ಯ ಇದೆ ಅಂತೇಳಿ ಇದು ಎತ್ತಿ ತೋರಿಸುವಂಥದ್ದು ಈ ವರದಿ. ನೋಡಿ, ಈ ವರದಿಯ ಪ್ರಕಾರ ಭಾರತವು ಮುಂದಿನ ಐದು ವರ್ಷಗಳಲ್ಲಿ ಹತ್ತು ಲಕ್ಷ ಜನರಿಗೆ ವಾಯು ಗುಣಮಟ್ಟದ ನಿರ್ವಹಣೆಗಾಗಿ ತರಬೇತಿಯನ್ನ ನೀಡಬೇಕು ಅಂತ ಹೇಳುತ್ತದೆ. ಇನ್ನು ವಿಶ್ವ ಬ್ಯಾಂಕ್ನ ಸಹಯೋಗದೊಂದಿಗೆ ಐ ಫಾ ನೋಡಿ I forest forum ಈ ವರದಿಯನ್ನ ಬಿಡುಗಡೆ ಮಾಡಿರುವಂಥದ್ದು. ಇನ್ನು ಸೆಕೆಂಡ್ ಕ್ವಶನ್ ನೋಡಿ, ಇಟಾಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಗೆದ್ದ ರೇಸಿಂಗ್ ಚಾಲಕ ಯಾರು? ಸೊ ಇತ್ತೀಚೆಗೆ ಇಟಾಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಗೆದ್ದ ರೇಸಿಂಗ್ ಚಾಲಕ ಯಾರು ಅಂತಂದರೆ ಫ್ರೆಂಡ್ಸ್ ನೋಡಿ, option B is the right answer, Max was ನೋಡಿ ವರ್ಸಾಪೆನ್ ಅಂತ ಕರಿತೀವಿ. ಸೊ ಇವರು ಇಟಾಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಅನ್ನು ಗೆದ್ದಿರ್ತಾರೆ. ಇನ್ನು ಇವರು Formula One championship S Max Verstappen ಇತ್ತೀಚೆಗೆ ಇಟಾಲಿಯನ್ ಗ್ರ್ಯಾಂಡ್ ಸ್ಲಾಮ್ ಪ್ರಿಕ್ಸ್ ಪಂದ್ಯಾವಳಿಯನ್ನು ಗೆದ್ದಿರ್ತಾರೆ. ಇನ್ನು ಚಾರ್ಲ್ಸ್ ಲೆಕ್ಲರ್ ನೋಡಿ, ಇವರು ಎರಡನೇ ಸ್ಥಾನವನ್ನು ಪಡೆದಿದ್ದರೆ ಜಾರ್ಜ್ ರಸೆಲ್ ಮೂರನೇ ಸ್ಥಾನವನ್ನು ಪಡೆದಿರ್ತಾರೆ. ಸೊ ಇಟಾಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನ ಗೆದ್ದ ಪಂದ್ಯಾವಳಿಯನ್ನ ಗೆದ್ದವರು ಯಾರು ಅಂದರೆ ಅದು ಮ್ಯಾಕ್ಸ್ ವರ್ಸಾಪೆನ್ ಅವರು ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಯಾವ ದೇಶವು exercise pitch black twenty two ಬಹುಪಕ್ಷೀಯ ರಕ್ಷಣಾ ವ್ಯಾಯಾಮವನ್ನು ಆಯೋಜನೆ ಮಾಡಿದೆ ಅಂತಂದರೆ ನೋಡಿ, exercise pitch black twenty two ಇದು ಯಾವುದೋ ದೇಶದ್ದು ಅಂತಂದರೆ ಆಸ್ಟ್ರೇಲಿಯಾದ ಒಂದು ಬಹುಪಕ್ಷೀಯ ರಕ್ಷಣಾ ವ್ಯಾಯಾಮ ಆಗಿರುತ್ತದೆ. ಸೊ ಇಲ್ಲಿ ನೋಡಿ, ವ್ಯಾಯಾಮ ಪಿಚ್ ಬ್ಲ್ಯಾಕ್ ಟ್ವೆಂಟಿ ಟೂ ಅನ್ನು ರಾಯಲ್ ಆಸ್ಟ್ರೇಲಿಯನ್ ಏರ್ಫೋರ್ಸ್ ಮೂರು ವಾರಗಳ ಒಂದು ಅವಧಿಗೆ ಈ ಯೋಜನೆಯನ್ನ ಹಾಕಿಕೊಂಡಿರುವಂಥದ್ದು. ಇದರಲ್ಲಿ ಒಟ್ಟು ಹದಿನೇಳು ವಾಯುಪಡೆಗಳು ಮತ್ತು ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಮಿಲಿಟರಿ ಸಿಬ್ಬಂದಿಗಳು ಕೂಡ ಭಾಗವಹಿಸಿರ್ತಾರೆ. ಇನ್ನು ಬಹುರಾಷ್ಟ್ರೀಯ ವ್ಯಾಯಾಮದಲ್ಲಿ ಭಾಗವಹಿಸಿದ ಭಾರತೀಯ ವಾಯುಪಡೆಯ ತುಕಡಿಯ ನಾಲ್ಕು ಅಂತಂದರೆ ನೋಡಿ ಸುಖೋಯ್ ತರ್ಟಿ ಆಗಿರ್ಬೋದು ಮತ್ತು ಸಿ ಸೆವೆಂಟೀನ್ ವಿಮಾನಗಳನ್ನು ಒಳಗೊಂಡಿರುತ್ತದೆ. ಸೊ ಯಾವ ಒಂದು ದೇಶದ್ದು ಈ ವ್ಯಾಯಾಮ ಅಂತಂದು ವ್ಯಾಯಾಮ ಎಕ್ಸರ್ಸೈಸ್ ಅಂತಂದರೆ ವ್ಯಾಯಾಮ ಪಿಚ್ ಬ್ಲ್ಯಾಕ್ ಟ್ವೆಂಟಿ ಟೂ ಅನ್ನು ಆಸ್ಟ್ರೇಲಿಯನ್ ಏರ್ಫೋರ್ಸ್ ಮೂರು ವಾರಗಳ ಅವಧಿಗೆ ಯೋಜನೆಯನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡಿ, ಸುದ್ದಿಯಲ್ಲಿ ಕಂಡುಬರುವ ಮಾರುಕಟ್ಟೆ ಆಧಾರಿತ ಆರ್ಥಿಕ ರವಾನೆ ಕಾರ್ಯ ಕಾರ್ಯವಿಧಾನವು ಯಾವ ಸಚಿವಾಲಯದೊಂದಿಗೆ ಸಂಬಂಧಿಸಿದೆ? ಸೊ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದ್ದ ಮಾರುಕಟ್ಟೆ ಆಧಾರಿತ ಆರ್ಥಿಕ ರವಾನೆ ಸೊ ಯಾವ ಸಚಿವಾಲಯದೊಂದಿಗೆ ಸಂಬಂಧಪಟ್ಟಿದೆ ಅಂದರೆ ಇದು ವಿದ್ಯುತ್ ಸಚಿವಾಲಯ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ಬ್ರೂ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಮೂರು ಸಾವಿರಕ್ಕೂ ಹೆಚ್ಚು ಬ್ರೂ ಕುಟುಂಬಗಳನ್ನು ಯಾವ ರಾಜ್ಯದಲ್ಲಿ ಪುನರ್ವಸತಿ ಮಾಡಲಾಗಿದೆ? So friends, exam oriented exam oriented this is so important question ಆಗಿರುತ್ತದೆ. ಎಕ್ಸಾಮ್ಗೆ ಕೇಳೋ ಚಾನ್ಸಸ್ ಹೈ ಇರುತ್ತೆ. ನೋಡಿ, ಒಂದು ಕಡೆ ಬರೆದಿಟ್ಕೊಳ್ಳಿ. ಬೂ ಬ್ರೂ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಮೂರು ಸಾವಿರಕ್ಕೂ ಹೆಚ್ಚು ಬ್ರೂ ಕುಟುಂಬಗಳನ್ನು ಯಾವ ರಾಜ್ಯದಲ್ಲಿ ಪುನರ್ವಸತಿ ಮಾಡಲಾಯಿತು ಅಂತಂದರೆ ನೋಡಿ, option B Tripura is the right answer. So ನೋಡಿ, this is the so important question. ಇದು ತ್ರಿಪುರಾ ರಾಜ್ಯದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಬ್ರೂ ಕುಟುಂಬಗಳನ್ನು ಪುನರ್ವಸತಿ ಮಾಡಲಾಗಿರುತ್ತದೆ. ಇಲ್ಲಿ ನೋಡಿ, ಜನವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬ್ರೂ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಮಿಜೋರಾಂನಿಂದ ಸ್ಥಳಾಂತರಿಸಲ್ಪಟ್ಟ ಮೂರು ಸಾವಿರದ ಆರುನೂರ ತೊಂಬತ್ತಾರು ಬ್ರೂ ಕುಟುಂಬಗಳನ್ನು ಇತ್ತೀಚೆಗೆ ತ್ರಿಪುರಾದಲ್ಲಿ ಪುನರ್ವಸತಿಯನ್ನು ಕಲ್ಪಿಸಲಾಗಿದೆ. ಇನ್ನು ಕೇಂದ್ರ ಗೃಹ ಸಚಿವರ ಬ್ರೂ ಒಪ್ಪಂದ ಮತ್ತು ಪುನರ್ವಸತಿ ಪ್ರಕ್ರಿಯೆಗಳ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಇನ್ನು ತ್ರಿಪುರಾದಲ್ಲಿ ಮೂವತ್ತೇಳು ಸಾವಿರದ ನೂರ ಮೂವತ್ತಾರು ಬ್ರೂ ವಲಸಿಗರೊಂದಿಗೆ ಒಟ್ಟು ಇವಾಗ ಆರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಪುನರ್ವಸತಿ ಕುಟುಂಬಗಳಲ್ಲಿ ಮೂರು ಸಾವಿರದ ಆರುನೂರ ತೊಂಬತ್ತಾರು ಪುನರ್ವಸತಿಯನ್ನು ಮಾಡಲಾಗಿರುತ್ತದೆ. ಸೊ ನೋಡಿ, ಈ ಬ್ರೂ ಆದಿವಾಸಿ ಜನಾಂಗದವರು ಯಾವ ರಾಜ್ಯದಲ್ಲಿ ಕಂಡು ಬರ್ತಾರೆ ಅಂತ ಕೂಡ ಕ್ವಶನ್ ಆಗೋ ಚಾನ್ಸಸ್ ಇರುತ್ತೆ. ಇವರು ಮಿಜೋರಾಂ, ತ್ರಿಪುರಾ, ಸಿಕ್ಕಿಂ ಈ ರೀತಿಯ ಒಂದು ಈಸ್ಟರ್ನ್ ಸ್ಟೇಟ್ಸಲ್ಲಿ ಕಂಡು ಬರ್ತಾರೆ. ಇವಾಗ ಮಿಜೋರಾಂನಿಂದ ಸ್ಥಳಾಂತರಿಸಲ್ಪಟ್ಟ ಮೂರು ಸಾವಿರಕ್ಕೂ ಅಧಿಕ ಬ್ರೂ ಕುಟುಂಬಗಳನ್ನು ಇತ್ತೀಚೆಗೆ ತ್ರಿಪುರಾ ರಾಜ್ಯದಲ್ಲಿ ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಿಕೊಟ್ಟಿರಲಾಗುತ್ತದೆ. ಸೊ ನೆನಪಲ್ಲಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇತ್ತೀಚಿನ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಸಂಗ್ರಹಿಸಲಾದ ದೇಣಿಗೆಯ ಹೆಚ್ಚಿನ ಭಾಗವು ಯಾವ ಸಂಸ್ಥೆಗಳಿಗೆ ಹೋಗಿದೆ? ಸೊ ನೋಡಿ, ದೇ ಒಂದು ಸಮೀಕ್ಷೆಯ ಪ್ರಕಾರ ಅತಿ ಹೆಚ್ಚು ದೇಣಿಗೆಯು ಯಾವ ಸಂಸ್ಥೆಗಳಿಗೆ ಬಂದಿದೆ ಅಂತಂದರೆ ಅದು ನೋಡಿ ಆಪ್ಷನ್ ಬಿ ಧಾರ್ಮಿಕ ಸಂಸ್ಥೆಗಳಿಗೆ. ಭಾರತದಲ್ಲಿನ ಸಂಗ್ರಹಿಸಲಾದ ದೇಣಿಗೆ ಹೆಚ್ಚಿನ ಭಾಗವು ಧಾರ್ಮಿಕ ಸಂಸ್ಥೆಗಳಿಗೆ ಹೋಗಿರುವಂಥದ್ದು. ಇಲ್ಲಿ ನೋಡಿ, Centre for Social Impact and Philanthropy ಇತ್ತೀಚೆಗೆ ಅಂದರೆ ಸಿ ಎಸ್ ಐ ಪಿ ಅಂತ ಕರಿತೀವಿ, means Centre for Social Impact and Philanthropy ಅಂತ ಕರಿತೀವಿ. ಈ ವರದಿ ಬಿಡುಗಡೆ ಮಾಡಿದ ಪ್ರಕಾರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ನಡುವೆ ಭಾರತೀಯರು ನೀಡಿದ ಒಟ್ಟು ಇಪ್ ಇಪ್ಪತ್ತ್ಮೂರು ಸಾವಿರದ ನೋಡಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಮೌಲ್ಯದ ಒಟ್ಟು ದೇಣಿಗೆಗಳಲ್ಲಿ ಗರಿಷ್ಠ ಅಂದರೆ ಶೇಕಡ ಅರವತ್ನಾಲ್ಕು ಪ್ರತಿಶತ ಧಾರ್ಮಿಕ ಸಂಸ್ಥೆಗಳಿಗೆ ಹೋಗಿರುವಂಥದ್ದು. ಇನ್ನು ಭಾರತವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ನೋಡಿ ಎಂಬ ಅಧ್ಯಯನದ ಪ್ರಕಾರ ಕಡಿಮೆ ಆದಾಯದ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಹೆಚ್ಚಿನ ಸಂಖ್ಯೆಯ ದೇಣಿಗೆಗಳನ್ನು ನೀಡಲಾಗಿರುತ್ತದೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಪ್ರಕಾರ ದೇಣಿಗೆಗಳಲ್ಲಿ ಅತಿ ಹೆಚ್ಚಿನ ಭಾಗ ಧಾರ್ಮಿಕ ಸಂಸ್ಥೆಗಳಿಗೆ ಹೋಗಿರುವಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ಸುದ್ದಿಯಲ್ಲಿ ಕಂಡುಬಂದ ಡಾರ್ಟ್ ಮಿಷನ್ ಅನ್ನು ಯಾವ ದೇಶ ಪ್ರಾರಂಭ ಮಾಡಿದೆ? ಸೊ ಈ ಡಾರ್ಟ್ ಅನ್ನೋ ಮಿಷನ್ ಅನ್ನು ಯಾವ ದೇಶ ಪ್ರಾರಂಭ ಮಾಡಿದೆ ಅಂದರೆ ಫ್ರೆಂಡ್ಸ್ ನೋಡಿ, ಭಾರತ, ಅಮೆರಿಕ, ನೋಡಿ ಯು ಎ ಇ ಅಥವಾ ಇಸ್ರೇಲ್ ಅಂತಂದರೆ ಫ್ರೆಂಡ್ಸ್ ಸರಿಯಾದ ಆನ್ಸರ್ ನೋಡಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಕ್ಷುದ್ರಗ್ರಹದ ಕಕ್ಷೆಯನ್ನು ಬದಲಾಯಿಸಲು ಚಲನ ಪ್ರಭಾವದ ಬಳಕೆಯನ್ನು ಪರೀಕ್ಷಿಸಲು ನಾಸಾ ಏನು ಮಾಡುತ್ತೆ, ಡಾರ್ಟ್ ಮಿಷನ್ ಅನ್ನು ಪ್ರಾರಂಭ ಮಾಡುತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇವಾಗ ನೋಡಿ, ಡಬಲ್ ಕ್ಷುದ್ರಗ್ರಹ ಮರುನಿರ್ದೇಶನ ಪರೀಕ್ಷೆ ಅಥವಾ ಡಾರ್ಟ್ ಮಿಷನ್ನ ವಿಶ್ವದ ಮೊದಲ ಗ್ರಹಗಳ ಪರೀಕ್ಷಣ ರಕ್ಷಣಾ ಪರೀಕ್ಷೆಯಲ್ಲಿ ಕ್ಷುದ್ರಗ್ರಹಕ್ಕೆ ಅಪ್ಪಳಿಸಿದಾಗ ಇತಿಹಾಸವನ್ನು ನಿರ್ಮಾಣ ಮಾಡಲು ಇದೊಂದು ರೆಡಿ ಮಾಡಿರ್ತಾರೆ. ಇನ್ನು ಪರೀಕ್ಷೆಯಲ್ಲಿ ಬಾಹ್ಯಾಕಾಶ ನೌಕೆ ಡಿಮಾರ್ಫೋಸ್ ಅಂತೇಳಿ ಕರೆಯಲ್ಪಡುವ ಚಂದ್ರನನ್ನು ಇಂದು ಹೊಡೆಯುತ್ತದೆ ಮತ್ತು ಪ್ರಭಾವದ ಕ್ಷಣದವರೆಗೂ ಚಿತ್ರಗಳನ್ನು ತೆಗೆದುಕೊಳ್ಳುತ್ತೆ ಡಾರ್ಟ್ ಮಿಷನ್. ಸೊ ಇದು ಯಾವ ದೇಶದ ಒಂದು ಉಪಕ್ರಮ ಆಗಿರುತ್ತೆ ಅಂದರೆ ಇದು ಅಮೇರಿಕಾದ ಒಂದು ಮಿಷನ್ ಆಗಿರುತ್ತದೆ. ನೆಕ್ಸ್ಟ್ ನೋಡಿ, ಯಾವ ಕೇಂದ್ರ ಸಚಿವಾಲಯವು ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿಯನ್ನ ನೀಡುತ್ತದೆ? ಸೊ ರಾಷ್ಟ್ರೀಯ ಸೇವಾ ಪ್ರ ಯೋಜನೆ ಪ್ರಶಸ್ತಿಯನ್ನು ನೀಡುವ ಒಂದು ಸಚಿವಾಲಯ ಯಾವುದು ಅಂತ ಕೇಳಿದ್ರೆ ನೋಡಿ, ರಕ್ಷಣಾ ಸಚಿವಾಲಯ, ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ, ಶಿಕ್ಷಣ ಸಚಿವಾಲಯನ ಅಥವಾ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯನ ಅಂತಂದ್ರೆ ಫ್ರೆಂಡ್ಸ್ ನೋಡಿ option B is the right answer. ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ರಾಷ್ಟ್ರೀಯ ಸೇವಾ ಯೋಜನಾ ಪ್ರಶಸ್ತಿಯನ್ನ ನೀಡುತ್ತದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಭಾರತೀಯ ರೈಲ್ವೆಯಿಂದ ಸ್ಥಾಪಿಸಲಾದ ರಿಯಲ್ ಟೈಮ್ ರೈಲು ಮಾಹಿತಿ ವ್ಯವಸ್ಥೆ ಆರ್ ಟಿ ಐ ಎಸ್ ಅಂತ ಕರಿತೀವಿ, ರಿಯಲ್ ಟೈಮ್ ಮಾಹಿತಿ ಇನ್ಫಾರ್ಮೆಟಿಕ್ ಸಿಸ್ಟಮ್ ಅಂತ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂತಂದರೆ ನೋಡಿ ISRO, D R D O, H A L, BEL ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ Indian Space Research Organisation real time ರೈಲು ಮಾಹಿತಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿರುತ್ತದೆ. ಇನ್ನು ನೋಡಿ, ಭಾರತೀಯ ರೈಲ್ವೆಯು ಇಂಜಿನ್ಗಳಲ್ಲಿ ಮತ್ತು ರೈಲುಗಳಲ್ಲಿ ಇಸ್ರೋ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದ ರಿಯಲ್ ಟೈಮ್ ರೈಲು ಮಾಹಿತಿ ವ್ಯವಸ್ಥೆಯನ್ನು ಸ್ಥಾಪಿಸಿರುವಂಥದ್ದು. ಇದು ರೈಲು ನೋಡಿ ನಿಲ್ದಾಣಗಳಲ್ಲಿ ರೈಲು ಚಲನೆಯ ಸಮಯವನ್ನು ಸ್ವಯಂಚಾಲಿತವಾಗಿ ಸ್ವಾಧೀನಪಡಿಸಿಕೊಳ್ಳುವುದು ಮತ್ತು ಆಗಮನ ಮತ್ತು ನಿರ್ಗಮನದ ಸಮಯ ಅಥವಾ ರನ್ ಥ್ರೋ ಅನ್ನು ಒದಗಿಸುತ್ತದೆ. ಇನ್ನು ಕಂಟ್ರೋಲ್ ಆಫೀಸ್ ಅಪ್ಲಿಕೇಶನ್ ವ್ಯವಸ್ಥೆಯಲ್ಲಿ ರೈಲುಗಳ ನಿಯಂತ್ರಣ ಚಾರ್ಟ್ನಲ್ಲಿ ಕೂಡ ಸ್ವಯಂಚಾಲಿತವಾಗಿ ಪ್ಲಾಟನ್ನು ಆಗ್ತಾವೆ. ಸೊ ಇದನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು ಅಂದರೆ ಅದು ಇಸ್ರೋ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ, ಇತ್ತೀಚೆಗೆ ಬಿಡುಗಡೆಯಾದ ಸ್ಕೇಲ್ ಅಪ್ಲಿಕೇಶನ್, ಸೊ ಇಂಪಾರ್ಟೆಂಟ್ ನೋಡಿ, ಸ್ಕೇಲ್ ಅಪ್ಲಿಕೇಶನ್ ಯಾವ ಕ್ಷೇತ್ರದ ಉದ್ಯೋಗಿಗಳಿಗೆ ಕೌಶಲ್ಯ ಅಭಿವೃದ್ಧಿ ಪರಿಹಾರವನ್ನು ಒದಗಿಸುತ್ತದೆ ಈ ಸ್ಕೇಲ್ ಅಪ್ಲಿಕೇಶನ್ ಅಂತಂದರೆ ನೋಡಿ ಫ್ರೆಂಡ್ಸ್, ಜವಳಿ, ಆಟೋಮೊಬೈಲ್ಸ್, ಲೆದರ್ ಅಥವಾ ಎಲೆಕ್ಟ್ರಾನಿಕ್ಸ್ ಅಂತಂದರೆ ಸರಿಯಾದ ಆನ್ಸರ್ ಏನಂದರೆ ಲೆದರ್, ಚರ್ಮ ಅಂತ ಕರಿತೀವಿ ಕನ್ನಡದಲ್ಲಿ, ಓಕೆನಾ, ಚರ್ಮ. ಇಲ್ಲಿ ನೋಡಿ, ಕೇಂದ್ರ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವಾಲಯ ಸಚಿವರಾದ ಧರ್ಮೇಂದ್ರ ಪ್ರಧಾನ್ ಅವರು ಸ್ಕೇಲ್ ಅಂದರೆ ಚರ್ಮದ ಉದ್ಯೋಗಿಗಳಿಗೆ ಕೌಶಲ್ಯ ಪ್ರಮಾಣೀಕರಣ ಮೌಲ್ಯಮಾಪನ ಅಪ್ಲಿಕೇಶನ್ ಇದಾಗಿರುತ್ತದೆ. ಇನ್ನು ಚರ್ಮದ ಉದ್ಯಮದ ಕೌಶಲ್ಯ ಕಲಿಕೆ, ಮೌಲ್ಯಮಾಪನ ಮತ್ತು ಉದ್ಯೋಗದ ಅಗತ್ಯಗಳಿಗಾಗಿ ಒಂದು ನಿಲುಗಡೆ ಪರಿಹಾರವನ್ನು ಇದು ಒದಗಿಸಿರುವಂಥದ್ದು. ಇನ್ನು Central Leather Research Institute institution ಎಲ್ಲಿದೆ ಅಂತಂದರೆ ಅದು ಚೆನ್ನೈನಲ್ಲಿ ಇದೆ. ಸೊ ಇದನ್ನು ನೆನಪಲ್ಲಿಟ್ಕೊಳ್ಳಿ. ಏನಂತಂದರೆ ಸ್ಕೇಲ್ ಅಪ್ಲಿಕೇಶನ್ ಯಾವ ಒಂದು ಉದ್ಯಮಿಗಳಿಗೆ ಸಂಬಂಧಪಟ್ಟಿರುತ್ತದೆ ಅಂದರೆ ಅದು ಚರ್ಮದ ಉದ್ಯೋಗಿಗಳಿಗೆ. ಸೊ ಕೊನೆಯಲ್ಲಿ ಕ್ವಿಕ್ ಗ್ಲ್ಯಾನ್ಸನ್ನು ಮಾಡೋಣ ನೋಡಿ. I forest forum ಭಾರತದಲ್ಲಿನ ಗಾಳಿಯ ಗುಣಮಟ್ಟ ನಿರ್ವಹಣೆಯ ಒಂದು ವರದಿಯನ್ನು ಬಿಡುಗಡೆ ಮಾಡಿದ ಸಂಸ್ಥೆ ಯಾವುದು ಅಂದರೆ ಅದು ವರ್ಲ್ಡ್ ಬ್ಯಾಂಕ್ ಆಗಿರುತ್ತದೆ. ಇಟಾಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಗೆದ್ದ ರೇಸಿಂಗ್ ಚಾಲಕ ಯಾರು ಅಂದರೆ ಅದು ಮ್ಯಾಕ್ಸ್ ವರ್ಸ್ಟಾಪೆನ್ ಆಗಿರ್ತಾರೆ. ಯಾವ ದೇಶವು exercise Pitch Black twenty two ಬಹುಪಕ್ಷೀಯ ರಕ್ಷಣಾ ವ್ಯಾಯಾಮವನ್ನು ಆಯೋಜನೆ ಮಾಡಿದೆ ಅಂದರೆ ಅದು ಆಸ್ಟ್ರೇಲಿಯಾ ಆಗಿರುತ್ತದೆ. ಸುದ್ದಿಯಲ್ಲಿ ಕಂಡುಬರುವ ಮಾರುಕಟ್ಟೆ ಆಧಾರಿತ ಆರ್ಥಿಕ ರವಾನೆ ಕಾರ್ಯವಿಧಾನವು ಯಾವ ಸಚಿವಾಲಯದೊಂದಿಗೆ ಸಂಬಂಧಪಟ್ಟಿದೆ ಅಂದರೆ ಅದು ವಿದ್ಯುತ್ ಸಚಿವಾಲಯ. ಇಲ್ಲಿ ನೋಡಿ, ಬ್ರೂ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಮೂರು ಸಾವಿರಕ್ಕೂ ಹೆಚ್ಚು ಬ್ರೂ ಕುಟುಂಬಗಳನ್ನು ಯಾವ ರಾಜ್ಯದಲ್ಲಿ ಇತ್ತೀಚೆಗೆ ಪುನರ್ವಸತಿ ಮಾಡಲಾಯಿತು ಅಂದರೆ ಅದು ತ್ರಿಪುರಾ ರಾಜ್ಯದಲ್ಲಿ ಮಾಡಿರ್ತಾರೆ. ಇತ್ತೀಚಿನ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಸಂಗ್ರಹಿಸಲಾದ ದೇಣಿಗೆ ಹೆಚ್ಚಿನ ಭಾಗವು ಯಾವ ಸಂಸ್ಥೆಗೆ ಹೋಗಿದೆ ಅಂತಂದರೆ ಅದು ಧಾರ್ಮಿಕ ಸಂಸ್ಥೆಗಳಿಗೆ ಹೋಗಿರುವಂಥದ್ದು. ಶೇಕಡ ಅರವತ್ನಾಲ್ಕರಷ್ಟು ಪ್ರತಿಶತ ಧಾರ್ಮಿಕ ಸಂಸ್ಥೆಗಳಿಗೆ ಅತಿ ಹೆಚ್ಚಿನ ದೇಣಿಗೆ ಹೋಗಿರುತ್ತದೆ. ಇನ್ನು ಸುದ್ದಿಯಲ್ಲಿ ಕಂಡುಬಂದ ಡಾರ್ಟ್ ಮಿಷನ್ ಅನ್ನು ಯಾವ ದೇಶ ಪ್ರಾರಂಭ ಮಾಡಿದೆ ಅಂದರೆ ಅದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಯಾವ ಕೇಂದ್ರ ಸಚಿವಾಲಯವು ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿಯನ್ನು ನೀಡುತ್ತದೆ ಅಂದರೆ ಅದು ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರಶಸ್ತಿಯನ್ನು ನೀಡುತ್ತದೆ. ನೆಕ್ಸ್ಟ್ ನೋಡಿ, ಭಾರತೀಯ ರೈಲ್ವೆಯಿಂದ ಸ್ಥಾಪಿಸಲಾದ ರಿಯಲ್ ಟೈಮ್ ರೈಲು ಮಾಹಿತಿ ವ್ಯವಸ್ಥೆಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂದರೆ ಅದು ಇಸ್ರೋ ಸಂಸ್ಥೆ ಆಗಿರುತ್ತದೆ. ಇನ್ನು ಇತ್ತೀಚೆಗೆ ಬಿಡುಗಡೆಯಾದ ಸ್ಕೇಲ್ ಅಪ್ಲಿಕೇಶನ್ ಅನ್ನು ಯಾವ ಕ್ಷೇತ್ರದ ಉದ್ಯೋಗಿಗಳಿಗೆ ಕೌಶಲ್ಯ ಅಭಿವೃದ್ಧಿ ಪರಿಹಾರವನ್ನು ಒದಗಿಸುತ್ತದೆ ಅಂದರೆ ಅದು ಲೆದರ್ ಅಂದರೆ ಚರ್ಮದ ಉದ್ಯೋಗಿಗಳಿಗೆ. ಇನ್ನು ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟು ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆಗಳಾಗಿರ್ತವೆ. ಸೊ ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು telegram ಗ್ರೂಪ್ಗೂ ಕೂಡ ತಾವೆಲ್ಲ join ಆಗಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡ್ತೀನಿ, ನೋಟ್ಸನ್ನು ಪಡೆದುಕೊಳ್ಳಿ, join ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿಕೊಡಿ ಅಂತ ಹೇಳ್ತಾ ಕ್ಲಾಸ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much.